ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮುಸಲ್ಮಾನ್ ಸಂಪ್ರದಾಯ ನಿಷ್ಠ ಗ್ರಂಥಗಳಲ್ಲಿ ನಮೂದಿಸಿದಂತೆ ಇಸ್ಲಾಮಿನ ಮತಶಾಸ್ತ್ರದ ಅಧ್ಯಯನ ನಡೆಸದಿರುವವರು ಕುರಾನ್ನಲ್ಲಿ ಹೇಳಿದ ರೀತಿಯಲ್ಲಿ ಅಲ್ಲಾನ ಆದೇಶಗಳಿಗೆ ವಿಧೇಯರಾಗಿರುವುದೇ ಇಸ್ಲಾಂ ಎಂದು ನಂಬ್ತಾರೆ. ಅಲ್ಲಾ ಕೇವಲ ಮುಖವಾಡವಿದ್ದಂತೆ ಮಾತ್ರ, ಆ ಶಕ್ತಿಯೇ ಸರ್ವಂತರ್ಯಾಮಿ. ನಾವೆಲ್ಲರೂ ಆ ಶಕ್ತಿಯನ್ನೇ ದೇವರು ಅಂತ ಪೂಜಿಸ್ತೀವಿ. ಓರ್ವ ಶ್ರೇಷ್ಠ ಮಹಾಪುರುಷನಿಂದಲೇ ಮಾತ್ರ ಸಾಧ್ಯ ಭಗವಂತನ ಅಸ್ತಿತ್ವದ ಬಗ್ಗೆ ಸಾರಿ ಹೇಳೋಕೆ. ಆದರೆ ಆತ ಮಹಾಜ್ಞಾನಿಯಾಗಿರ್ಬೇಕು, ಲೋಕ ಕಲ್ಯಾಣದ ಚಿಂತನೆ ಇರಬೇಕು, ಸ್ವಾರ್ಥವಿರಬಾರ್ದು ಅನ್ನೋದು ದೈವವಾಣಿಯ ಆದೇಶ. ಆದರೆ ಪ್ರವಾದಿ ಮಹಮ್ಮದೀಯರ ದೃಷ್ಟಿಯಲ್ಲಿ ನೋಡಿದ್ರೆ ದೇವರೇ ಅವರ ಆಜ್ಞೆಯನ್ನ ಪಾಲಿಸಬೇಕು ಎನ್ನುವಂತಿತ್ತು. ಇದನ್ನೇ ಪರ್ಷಿಯನ್ ಮತ್ತು ಅರೇಬಿಯನ್ ಗ್ರಂಥಗಳು ಉಲ್ಲೇಖ ಮಾಡ್ತವೆ. ಆ ಗ್ರಂಥಗಳ ಆಯ್ದ ಭಾಗಗಳ ದಾಖಲೆಗಳನ್ನು ನಮೂದಿಸುತ್ತಾ ಹೋಗ್ತೀನಿ. ಇಲ್ಲಿನ ವಿವರಣೆ ಎಲ್ಲವೂ ದಾಖಲೆ ಸಮೇತ ಇರುವಂಥದ್ದು. ಇಲ್ಲಿ ಯಾರ ಭಾವನೆಗಳಿಗೂ ಧಕ್ಕೆ ತರುವಂತಹ ಕೆಲಸವಲ್ಲ ಅನ್ನೋದು ನಮ್ಮ ಮನದಾಳ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಅಲ್ಲಾನಿಗೆ ಆಜ್ಞೆ ಮಾಡಿದ ಪ್ರವಾದಿಯವರನ್ನ ಇಸ್ಲಾಮಿಯರು ವಿರೋಧಿಸಿದ ಬಗೆಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇಸ್ಲಾಮಿ ಪರ್ಷಿಯನ್ ಮತ್ತು ಅರೇಬಿಕ್ ಲೇಖಕರು ಉಲ್ಲೇಖಿಸಿದಂತೆ ಪ್ರವಾದಿ ಮಹಮ್ಮದರ ನಡವಳಿಕೆಯಲ್ಲಿ ಅದೆಷ್ಟು ಬದಲಾವಣೆಯಾಗಿತ್ತೆಂದರೆ ಅಲ್ಲಾನ ಇಚ್ಛೆ ಏನೆಂಬುದು ನೇರವಾಗಿ ತನಗಲ್ಲದೆ ಬೇರೆ ಯಾರಿಗೂ ತಿಳಿದಿಲ್ಲ. ಅಂತಿಮ ತೀರ್ಪಿನ ದಿನ ಯಾರು ಸ್ವರ್ಗಕ್ಕೆ ಹೋಗಬೇಕು ಹಾಗೂ ಯಾರು ನರಕದಲ್ಲಿ ಮುಳುಗಬೇಕೆಂದು ತೀರ್ಮಾನಿಸುವಾಗ ಮಧ್ಯ ಪ್ರವೇಶಿಸಿ ಶಿಫಾರಸು ಮಾಡುವವನು ತಾನು ಎಂದು ಘೋಷಿಸುವ ಮೂಲಕ ಮಹಮ್ಮದರು ಅಲ್ಲಾನನ್ನ ತಮ್ಮ ಖಾಸಗಿ ಸ್ವತ್ತಿನಂತೆ ಮಾಡಿಕೊಂಡಿದ್ರು ಎಂದು ಉಲ್ಲೇಖ ಮಾಡ್ತಾರೆ. ಮತ್ತಷ್ಟು ಮುಂದುವರಿದು ಅವರು ಅಲ್ಲಾನನ್ನ ಮುಸ್ಲಿಂ ಮಿಲ್ಲತ್ನ ಮೇಲೆ ಅಸಹಾಯಕವೆಂಬಷ್ಟು ಪರಾವಲಂಬಿಯನ್ನಾಗಿ ಮಾಡಿದ್ದಾರೆ. ಬದ್ರ್ ಯುದ್ಧದ ವೇಳೆ ಮಹಮ್ಮದರು ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾರೆ: ಓ ದೇವನೇ, ಇವತ್ತು ಈ ಗುಂಪು ನಾಶವಾದರೆ ಮುಂದೆ ಎಂದೆಂದಿಗೂ ನೀನು ಪೂಜಿಸಲ್ಪಡುವುದಿಲ್ಲ ಎಂದು ಪ್ರಾರ್ಥಿಸುವುದರಲ್ಲಿ ಇದು ಸ್ಪಷ್ಟವಾಗುತ್ತೆ. ಈ ವ್ಯಾಖ್ಯಾನವನ್ನ ಸೀರತ್ ರಸೂಲ್ ಅಲ್ಲಾ ಗ್ರಂಥದಲ್ಲಿ ಪುಟ 300ರಲ್ಲಿ ಉಲ್ಲೇಖಿಸಲಾಗಿದೆ. ಇಸ್ಲಾಂನ ಇತಿಹಾಸದಲ್ಲಿ ಕಾಫೀರರ ವಿರುದ್ಧ ನಡೆದ ಎಲ್ಲಾ ಯುದ್ಧಗಳ ಸಂದರ್ಭದಲ್ಲಿ ಮುಸಲ್ಮಾನರು ಮಾಡುವ ಪ್ರಾರ್ಥನೆಗಳಲ್ಲಿ ಈ ಷರತ್ತು ಅನಿವಾರ್ಯವಾಗಿ ಇರುತ್ತಿತ್ತು. ಅಲ್ಲಾಮ ಇಕ್ಬಲ್ ತನ್ನ ಶಿಕ್ವಾದಲ್ಲಿ ನಮಗಿಂತ ಮೊದಲು ಯಾರಾದರೂ ನಿನ್ನ ಕಾಳಜಿ ವಹಿಸಿದ್ದಿದೆಯಾ ಎಂದು ಅಲ್ಲಾನನ್ನ ಉದ್ದೇಶಿಸಿ ಹೇಳಿದ್ದರಲ್ಲಿ ಪ್ರವಾದಿಗಳ ಮಾತಿನ ಪುನರುಚ್ಚಾರವೇ ಆಗಿತ್ತು. ಪರ್ಷಿಯನ್ ಭಾಷೆಯಲ್ಲಿ ಮುಸಲ್ಮಾನರ ಒಂದು ಜನಪ್ರಿಯವಾದ ಮಾತಿದೆ, ಬಾ ಖುದಾ ದಿವಾನ ಬಾಷ್ ವಾ ಬಾ ಮೊಹಮ್ಮದ್ ಹೋಶಿಯಾರ್ ಎಂಬುದಾಗಿ. ಅಂದರೆ ಅಲ್ಲಾನ ವಿಷಯದಲ್ಲಿ ಯಾರಾದರೂ ಒರಟಾಗಿ ನಡೆದುಕೊಳ್ಳಬಹುದು, ಆದರೆ ಮಹಮ್ಮದರ ವಿಷಯದಲ್ಲಿ ಅದಕ್ಕೆ ಅವಕಾಶವಿಲ್ಲ. ಆ ಬಗ್ಗೆ ಎಚ್ಚರದಿಂದಿರುವುದು ಅವಶ್ಯ ಎಂದು ಅದರ ಅರ್ಥ.
ಪರ್ಷಿಯನ್ ಭಾಷೆಯಲ್ಲಿ ಅಲ್ಲಾನಿಗೆ ಖುದಾ ಎನ್ನುತ್ತಾರೆ. ಇಸ್ಲಾಂನ ಹೃದಯದಲ್ಲಿ ಕುಳಿತು ತಲೆಯನ್ನ ನಿಯಂತ್ರಿಸುತ್ತಿರುವುದು ಅಲ್ಲಾ ಅಲ್ಲ, ಮಹಮ್ಮದರು. ಮಹಮ್ಮದೀಯರ ಜೀವನ ಶೈಲಿಯನ್ನ ದೈವೀಕರಣಗೊಳಿಸುವ ಪ್ರಕ್ರಿಯೆ ಅವರು ಬದುಕಿದ್ದಾಗಲೇ ಆರಂಭಗೊಂಡಿತ್ತು. ಸೀರತ್ ರಸೂಲ್ ಅಲ್ಲಾ ಗ್ರಂಥದಲ್ಲಿ ಪುಟ 645-46ರಲ್ಲಿ ಮಾರ್ಗೋಲಿಯತ್ ಹೀಗೆ ಹೇಳ್ತಾರೆ: ಅಲ್ಲಿಯ ತನಕ ದೇವರ ವಿಗ್ರಹಗಳಿಗೆ ಸಲ್ಲುತ್ತಿದ್ದ ಭಕ್ತಿ ಗೌರವಗಳು ಮುಂದೆ ಪ್ರವಾದಿಯವರಿಗೆ ಸಂದವು. ತನ್ನನ್ನು ಕೇಂದ್ರೀಕರಿಸಿ ನಡೆದ ಆಚರಣೆಗಳಲ್ಲಿ ಪೂಜೆ ಎನ್ನುವ ಪದದ ಬಳಕೆಗೆ ಅವರು ಒಪ್ಪಿಗೆ ನೀಡಲಿಲ್ಲ. ಆದರೆ ಬಹುಬೇಗ ಅವರ ಸುತ್ತ ಒಂದು ಆವರಣ ನಿರ್ಮಾಣಗೊಂಡಿದ್ದು ಅದು ಯಾವುದೇ ರೀತಿಯಲ್ಲೂ ಒಬ್ಬ ದೇವರಂತೆಯೇ ವೈಭವೀಕರಿಸಿಕೊಂಡಿದ್ದಕ್ಕಿಂತಲೂ ಭಿನ್ನವಾಗಿರಲಿಲ್ಲ ಎಂದು ಇದೇ ಗ್ರಂಥದ ಪುಟ 216ರಲ್ಲಿ ಉಲ್ಲೇಖವಾಗಿದೆ. ಇದನ್ನ ಸುನ್ನಾ ಅಂತ ಕರೆದ್ರು. ಸುನ್ನಾ ಅಂದರೆ ಪ್ರವಾದಿಯವರ ನಡವಳಿಕೆಯ ಪರಿಕಲ್ಪನೆ ಕೂಡ ಅವರ ಕೊನೆಯ ದಿನಗಳ ಹೊತ್ತಿಗೆ ರೂಪುಗೊಂಡಿತ್ತು. ಹಾಗಾದರೆ ಸುನ್ನಾ ಎಂದರೇನು ಅಂತ ಮೊತ್ತ ಮೊದಲ ಸೂಫಿ ಚಿತ್ರಿಸ್ತಾರೆ. ಪ್ರವಾದಿಯವರ ಕಾಲದಲ್ಲಿ ಬದುಕಿದ್ದರೂ ಅವರನ್ನ ಭೇಟಿ ಮಾಡದ ಅಥವಾ ನೋಡದ ಉವೇಶ್ ಕರ್ನಿಯ ಕಥೆಗಳನ್ನ ಫರೀದುದ್ದೀನ್ ಅತ್ತಾರ್ ತಿಳಿಸಿದ್ದಾರೆ. ಒಮ್ಮೆ ಉಮರ್ ಮತ್ತು ಅಲಿ ಕುಫಾಗೆ ಭೇಟಿ ನೀಡಿದ್ದಾಗ ಅವರಿಗೆ ಊರ್ಫಾದ ಕಣಿವೆಯಲ್ಲಿ ಕರ್ನಿಯು ದನಕರುಗಳನ್ನ ಮೇಯಿಸುತ್ತಾ ಒಣ ರೊಟ್ಟಿಗಳನ್ನ ತಿನ್ನುತ್ತಾ ಬದುಕುತ್ತಿರುವ ವಿಷಯ ತಿಳಿಯಿತು. ಅವರು ಆತನನ್ನ ನೋಡಲು ಹೋಗ್ತಾರೆ. ಆಗ ಗೌರವಾನ್ವಿತ ಉವೇಶ್ ಮಾತನಾಡಿ, ನೀವು ಪ್ರವಾದಿಯವರ ಸಹವರ್ತಿಗಳಾಗಿದ್ದೀರಿ. ಉಹುದ್ ಯುದ್ಧದಲ್ಲಿ ಅವರ ಪವಿತ್ರ ಹಲ್ಲುಗಳಲ್ಲಿ ಯಾವುದಾದರೂ ತುಂಡಾಯಿತಾ ಎಂದು ನೀವು ನನಗೆ ಹೇಳಬಲ್ಲಿರಾ? ಪ್ರವಾದಿಯವರ ಗೌರವದಿಂದ ನೀವು ನಿಮ್ಮ ಎಲ್ಲಾ ಹಲ್ಲುಗಳನ್ನು ಯಾಕೆ ಮುರಿದುಕೊಳ್ಳಲಿಲ್ಲ ಎಂದು ಕೇಳ್ತಾರೆ. ಇಷ್ಟು ಕೇಳಿದ ಅವರು ತಮ್ಮ ಬಾಯಿ ತೆರೆದು ತೋರಿಸ್ತಾರೆ. ಬಾಯಲ್ಲಿ ಒಂದು ಕೂಡ ಹಲ್ಲಿರಲಿಲ್ಲ. ಆತ ಹೀಗೆ ವಿವರಿಸಿದ, ಪ್ರವಾದಿಯವರ ಒಂದು ಹಲ್ಲು ಯುದ್ಧದಲ್ಲಿ ತುಂಡಾಯಿತು ಎಂಬುದನ್ನು ತಿಳಿದ ನಾನು ಒಂದು ಹಲ್ಲನ್ನ ಕಿತ್ತುಕೊಂಡೆ. ಬಳಿಕ ನನಗೆ ಅವರ ಬೇರೆ ಯಾವುದೋ ಹಲ್ಲು ಮುರಿದಿರಬಹುದು ಎಂದೆನಿಸಿತು. ಆದ್ದರಿಂದ ಒಂದಾದ ನಂತರ ಒಂದರಂತೆ ಎಲ್ಲ ಹಲ್ಲುಗಳನ್ನು ಕಿತ್ತುಕೊಂಡೆ. ಅದಾದ ಬಳಿಕವೇ ನನಗೆ ಸಮಾಧಾನವಾದದ್ದು ಎಂದ. ಈ ಮಾತನ್ನ ಕೇಳಿದ ಪ್ರವಾದಿಯವರ ಇಬ್ಬರು ಸಹವರ್ತಿಗಳು ಅವಾಕ್ಕಾದರು. ಇದೇ ಸರಿಯಾದ ನಡವಳಿಕೆ ಎನ್ನುವುದರಲ್ಲಿ ಅವರಿಗೆ ಸಂಶಯ ಉಳಿಯಲಿಲ್ಲ. ಈ ಪರ್ಷಿಯನ್ ಗ್ರಂಥವನ್ನ ಉರ್ದುವಿಗೆ ತರ್ಜುಮೆ ಮಾಡಲಾಗಿದೆ. ಪುಟ 16ರಲ್ಲಿ ಸಿಗುತ್ತೆ. ಇದನ್ನ ಉರ್ದುವಿಗೆ ಭಾಷಾಂತರಿಸಿದ್ದು ಶೇಖ್ ಫರೀದುದ್ದೀನ್ ಅತ್ತರ್, ತತ್ಕಿರಾತ್ ಅಲ್ ಔಲಿಯಾ, ಮೌಲಾನಾ ಜುಬೇರ್ ಅಫ್ಜಲ್ ಉಸ್ಮಾನಿ. ಹೀಗೆ ಸೂಕ್ತ ಮಾರ್ಗದರ್ಶನದೊಂದಿಗೆ ಪ್ರವಾದಿಯವರನ್ನ ಅನುಕರಿಸಿದ ಖಲೀಫರು ಸುನ್ನಾವು ಯಶಸ್ಸಿಗೆ ನಿಜವಾದ ಬೀಗದ ಕೈ ಎಂದು ನಂಬಿದರು. ಹಿಜರಾದ ಮೊದಲನೇ ಶತಮಾನದಲ್ಲಿ ಮುಸ್ಲಿಂ ಸೇನೆಗಳಿಗೆ ಹಲವು ಜಯಗಳನ್ನು ತಂದಿದ್ದ ಇತಿಹಾಸದ ಚಮತ್ಕಾರಗಳಿಂದಾಗಿ ಸುನ್ನಾ ದೈವಿಕವಾಗಿ ಸ್ಫೂರ್ತಿ ನೀಡಬಲ್ಲದು ಎಂಬುದು ಇಸ್ಲಾಮಿನ ಮತ ಪಂಡಿತರಿಗೆ ಖಾತ್ರಿಯಾಗಿತ್ತು. ಪ್ರವಾದಿಯವರು ಕೆಮ್ಮುವುದರಿಂದ ಹಿಡಿದು ಪವಿತ್ರ ಯುದ್ಧ ನಡೆಸುವುದು ಹಾಗೂ ತನ್ನ ಸ್ವಂತದ್ದಾದ ರಾಜ್ಯದ ಆಡಳಿತದವರೆಗಿನ ಎಲ್ಲ ವಿವರಗಳನ್ನು ಸಂಗ್ರಹಿಸುವುದು ಮತ್ತು ಕ್ರಮಬದ್ಧವಾಗಿ ಜೋಡಿಸುವುದರಲ್ಲಿ ಅನುಯಾಯಿಗಳು ಮುಳುಗಿ ಹೋದರು.
ಬಹುಬೇಗ ಸುನ್ನಾವನ್ನು ಖುರಾನ್ಗೆ ಸಮಾನವೆಂದು ಪರಿಗಣಿಸಲಾಯಿತು. ಅವರು ಹೀಗೆ ತಮ್ಮ ವಾದವನ್ನು ಮಂಡಿಸ್ತಾರೆ. ಕುರಾನ್ನಲ್ಲಿ ಅಲ್ಲಾ ಪ್ರವಾದಿಯವರ ಮೂಲಕ ಮಾತನಾಡಿದರೆ ಸುನ್ನಾದಲ್ಲಿ ಆತನು ಅವರ ಮೂಲಕವೇ ತನ್ನ ಕ್ರಿಯೆಯನ್ನ ತೋರಿಸುತ್ತಾನೆ ಎಂದು ಕುರಾನ್ನಲ್ಲಿರುವ ಅಲ್ಲಾನ ಮಾತುಗಳು ಪ್ರವಾದಿಯವರ ಜೀವನದಲ್ಲಿ ಮೂರ್ತವಾಗಿ ಅಭಿವ್ಯಕ್ತಿಗೊಂಡಿವೆ. ದೇವನು ದೈವಿಕವಾದ ತತ್ವವನ್ನು ನೀಡಿದ್ದಾನೆ. ಮಹಮ್ಮದರು ಅದರ ಜೀವಂತ ವಿನ್ಯಾಸವಾಗಿದ್ದಾರೆ. ಅವರನ್ನ ಸಾಕ್ಷಾತ್ ರಾಮ ಸ್ವರೂಪವೇ ಎಂದು ವೈಭವೀಕರಿಸಿದರು. ಇದನ್ನೇ Understanding Islam through Hadith, Religious Faith of Fanaticism ಎಂಬ ವಾಯ್ಸ್ ಆಫ್ ಇಂಡಿಯಾ ಎಂಬ ಗ್ರಂಥದಲ್ಲಿ ಪುಟ 4ರಲ್ಲಿ ನೀವು ನೋಡಬಹುದು. ಸುನ್ನಾ ಒಂದು ಸೆರೆಮನೆಯಂತಿದ್ದು ಇಸ್ಲಾಂನ ಜಗತ್ತು ಅಂದಿನಿಂದ ಇಂದಿನ ತನಕ ಅದರೊಳಗೆ ವಾಸಿಸುತ್ತಿದೆ. ಪ್ರತಿಯೊಬ್ಬ ಶ್ರದ್ಧೆ ಇರುವ ಮುಸಲ್ಮಾನನು ಪ್ರವಾದಿಯವರನ್ನ ಅಕ್ಷರಶಃ ಅನುಕರಿಸಲು ಯತ್ನಿಸ್ತಾನೆ. ಈ ಕೆಲಸವನ್ನ ಮಾಡಲು ಸಮರ್ಥನಾಗಿಯೂ ಮಾಡದಿರುವ ಒಬ್ಬ ಮುಸಲ್ಮಾನ ಪ್ರವಾದಿಯವರಿಗೆ ಅವಿಧೇಯತೆಯನ್ನ ತೋರಿಸಿದಂತಾಗತ್ತೆ ಎಂದು ಧರ್ಮ ಬೋಧಿಸುತ್ತೆ. ಹಿಂದೆ ಇತರ ಸಮುದಾಯದ ಪೂಜಾ ಸ್ಥಳಗಳು ಇದ್ದ ಕಡೆ ಹೊರತಾಗಿ ಬೇರೆ ನಿವೇಶನಗಳಲ್ಲಿರುವ ಐತಿಹಾಸಿಕ ಮಸೀದಿಗಳು, ಅದರಲ್ಲೂ ಜಾಮಾ ಮಸೀದಿಗಳ ಸಂಖ್ಯೆ ತೀರಾ ಕಡಿಮೆ. ಕ್ರೈಸ್ತರು ಕೂಡ ಗ್ರಂಥದ ಜನರಾಗಿದ್ದು ಜಿಮ್ಮಿಗಳಾಗಲು ಒಪ್ಪಿಕೊಂಡ ಮೇಲೆ ಅವರ ಆರಾಧನಾ ಕೇಂದ್ರಗಳಿಗೆ ರಕ್ಷಣೆ ಇರಬೇಕಾಗಿದ್ದರೂ ಪಶ್ಚಿಮ ಏಷ್ಯಾ, ಉತ್ತರ ಆಫ್ರಿಕಾ, ಸ್ಪೇನ್ ಮತ್ತು ಆಗ್ನೇಯ ಯುರೋಪಿನಾದ್ಯಂತ ಬಹಳಷ್ಟು ಚರ್ಚ್ಗಳಿದ್ದ ಸ್ಥಳಗಳಲ್ಲಿ ಮಸೀದಿಗಳನ್ನು ನಿರ್ಮಿಸಲಾಯಿತು. ಇರಾನ್ ಸಾಮ್ರಾಜ್ಯದ ಎಲ್ಲ ಕಡೆ ಇದ್ದ ಅಗ್ನಿ ದೇವಾಲಯಗಳಿಗೆ ಮುಸ್ಲಿಂ ದಾಳಿಯ ವೇಳೆ ಅದೇ ಗತಿ ಬಂದೊದಗಿತ್ತು. ಆದರೆ ಅತಿ ದೊಡ್ಡ ಅನಾಹುತ ವಿಕೃತ ನಡೆದಿದ್ದು ಮಾತ್ರ ಹಿಂದೂ ಸಂಸ್ಕೃತಿಯ ವಿಶಾಲ ತೊಟ್ಟಿಲಾದ ಭಾರತದಲ್ಲಿ. ಸಾವಿರಾರು ಬೌದ್ಧ, ವೈದಿಕ, ಜೈನ ಹಾಗೂ ನೂರಾರು ಹಿಂದೂ ದೇವಾಲಯಗಳು ಅಲ್ಲಿ ನಾಮಾವಶೇಷವಾದವು. ಅಲ್ಲಿ ಮಸೀದಿ ಮತ್ತಿತರ ಇಸ್ಲಾಂ ನಿರ್ಮಾಣಗಳು ತಲೆ ಎತ್ತಿದ್ವು. ರಷ್ಯಾದಲ್ಲಿ ಮಧ್ಯ ಏಷ್ಯಾ ಗಣರಾಜ್ಯಗಳು, ಚೀನಾದ ಸಿಂಕಿಯಾಂಗ್ ಪ್ರಾಂತ್ಯ, ಇರಾನ್ನ ಮಕ್ರಾನ್ ಹಾಗೂ ಸೀಸ್ತಾನ್ ಪ್ರಾಂತ್ಯಗಳು ಹಾಗೂ ಇಡೀ ಅಫ್ಘಾನಿಸ್ತಾನಗಳಲ್ಲೀಗ ಎಲ್ಲೂ ಹಿಂದೂ ದೇವಾಲಯಗಳು ಕಾಣಿಸೋದಿಲ್ಲ. ಇಸ್ಲಾಂ ಉದಯಕ್ಕೆ ಮುನ್ನ ಅಲ್ಲಿ ಬಹಳಷ್ಟು ಹಿಂದೂ ದೇವಾಲಯಗಳಿದ್ವು. ಈಗಿನ ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶಗಳಲ್ಲಿ ಸಿಖ್ ಮತ್ತು ಬ್ರಿಟಿಷ್ ಆಳ್ವಿಕೆಯ ವೇಳೆ ಸಹ ತುಂಬಾ ದೇವಾಲಯಗಳು ನಿರ್ಮಾಣಗೊಂಡಿದ್ವು. ಆದರೆ ಇದೀಗ ಅವೆಲ್ಲವೂ ಹಂತ ಹಂತವಾಗಿ ಕಣ್ಮರೆಯಾಗ್ತಿವೆ. ಅದಕ್ಕೆ ಕಾಶ್ಮೀರ ಕೂಡ ಹೊರತಾಗಿಲ್ಲ. 1947ರ ತನಕ ಪಾಕಿಸ್ತಾನ ಮತ್ತು ಬಾಂಗ್ಲಾಗಳನ್ನು ಕೂಡ ಒಳಗೊಂಡಿದ್ದ ಭಾರತ ಪ್ರಾಚ್ಯ ವಸ್ತು ಸಂಶೋಧನಾ ಸಂಸ್ಥೆಯು ಬಹಳಷ್ಟು ಮಸೀದಿ ಮತ್ತಿತರ ಮುಸ್ಲಿಂ ಕಟ್ಟಡಗಳು ಹಿಂದೂ ದೇವಾಲಯಗಳಿದ್ದ ನಿವೇಶನಗಳಲ್ಲಿ ನಿರ್ಮಾಣಗೊಂಡಿದ್ದುದನ್ನು ಹಾಗೂ ಮಸೀದಿಗಳ ನಿರ್ಮಾಣಕ್ಕೆ ದೇವಾಲಯದ ಸಾಮಗ್ರಿಗಳನ್ನು ಬಳಸಿದ್ದನ್ನು ಗುರುತಿಸಿತ್ತು. ಮಸೀದಿ ನಿರ್ಮಾಣಕ್ಕಾಗಿ ಹಿಂದೂ ದೇವಾಲಯಗಳನ್ನು ನಾಶಪಡಿಸುವುದರ ಬಗ್ಗೆ ಅರಬಿಕ್ ಮತ್ತು ಪರ್ಷಿಯನ್ ಭಾಷೆಯಲ್ಲಿರುವ ಹಲವಾರು ಶಾಸನಗಳು ಸಾಕ್ಷಿ ಹೇಳ್ತವೆ.
ಹಿಂದೂ ದೇವಾಲಯಗಳನ್ನು ಉರುಳಿಸಿ ಮಸೀದಿ ನಿರ್ಮಿಸಿದ ಇನ್ನಷ್ಟು ಘಟನೆಗಳನ್ನು ಸ್ಥಳೀಯ ಪರಂಪರೆಗಳಿಂದ ಇಂದಿಗೂ ತಿಳಿಯಬಹುದು. ಹಿಂದೂ ದೇವರ ವಿಗ್ರಹಗಳನ್ನು ಗಾಡಿಗಳಲ್ಲಿ ತುಂಬಿಸಿ ತಂದು ಜಾಮಾ ಮಸೀದಿಗಳ ಮೆಟ್ಟಿಲುಗಳಾಗಿ ಬಳಸಲಾಯಿತು. ಒಂದು ಕಾಲದಲ್ಲಿ ಮುಸ್ಲಿಂ ರಾಜಧಾನಿಗಳಾಗಿದ್ದ ಹಲವಾರು ನಗರಗಳಲ್ಲಿ ಇದು ನಡೆದಿತ್ತು. ಅದು ಹಿಂದೂ ರಾಷ್ಟ್ರ ಭಾರತದಲ್ಲಿಯೇ ರಾಜಾರೋಷವಾಗಿ ನಡೆಯುತ್ತಿದ್ದ ಕಾಲವಾಗಿತ್ತು. ಆ ವಿಗ್ರಹಗಳಲ್ಲಿ ಕೆಲವು ಸಂಬಂಧಪಟ್ಟ ಮಸೀದಿಗಳ ಮೆಟ್ಟಿಲುಗಳ ಕೆಳಗೆ ಹೂತಿರುವ ಸ್ಥಿತಿಯಲ್ಲಿ ಈಗಲೂ ಕೂಡ ಕಾಣಸಿಗುತ್ತೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಹಿಂದೂ ಸಂಸ್ಕೃತಿ ಹಬ್ಬಿದ ಎಲ್ಲ ಕಡೆ ಬಿಟ್ಟು ನಮ್ಮ ದೇಶದಲ್ಲೇ ನಡೆದ ಇಸ್ಲಾಮಿ ವಿಗ್ರಹ ಧ್ವಂಸಗಳ ಘಟನೆಗಳ ಅಧ್ಯಯನ ಇನ್ನೂ ಆರಂಭಗೊಂಡಿಲ್ಲ ಅನ್ನೋದೇ ನಮ್ಮ ದುರಾದೃಷ್ಟಕರ. ಹೊರ ದೇಶಗಳು ಹೊರಬರುತ್ತಿವೆ, ಆದರೆ ನಮ್ಮ ದೇಶ ಇನ್ನೂ ಹಾಗೇ ಇದೆ. ಇಲ್ಲಿ ತನಕ ಸಂಶಯಾತೀತವಾಗಿ ಕಂಡುಕೊಂಡ ವಿಷಯವೆಂದರೆ, ಇತರ ಜನರ ಪೂಜಾ ಸ್ಥಳಗಳನ್ನು ನಾಶಪಡಿಸುವುದು, ಅವುಗಳನ್ನು ಮಸೀದಿ ಮುಂತಾದ ಮುಸ್ಲಿಂ ಕಟ್ಟಡಗಳಾಗಿ ಪರಿವರ್ತಿಸುವುದಕ್ಕೆ ಇಸ್ಲಾಂನ ತತ್ವಗಳು ಅನುಮತಿ ನೀಡಿರುವುದಷ್ಟೇ ಅಲ್ಲ, ಕಲೀಮ ಪಠಣ, ನಮಾಜು ಮಾಡುವುದು, ಜಕಾತ್ ಪಾವತಿಸುವುದು, ಉಪವಾಸ ಕೈಗೊಳ್ಳುವುದು ಹಾಗೂ ಹಜ್ ಯಾತ್ರೆ ಮಾಡುವಂತೆಯೇ ಈ ಕಾರ್ಯಗಳನ್ನು ಕರ್ತವ್ಯವಾಗಿ ವಿಧಿಸಿವೆ. ಇತರರ ಪೂಜಾ ಮಂದಿರಗಳ ನಾಶಕ್ಕೆ ಇಸ್ಲಾಮಿನ ಅನುಮತಿ ಇಲ್ಲ ಎನ್ನುವವರಿಗೆ ಒಂದೋ ಆ ತತ್ವದ ಬಗ್ಗೆ ತಿಳಿದಿಲ್ಲ, ಅಥವಾ ಇತ್ತೀಚಿನ ವರ್ಷಗಳಲ್ಲಿ ರೂಪುಗೊಂಡಿರುವ ಇಸ್ಲಾಮಿನ ಸಮರ್ಥಕರ ಮಾತು ಕೇಳಿ ದಾರಿ ತಪ್ಪಿರಬಹುದು. ನಮ್ಮ ಭಾರತಕ್ಕೆ ಇಸ್ಲಾಂ ಧರ್ಮ ಲಗ್ಗೆ ಇಟ್ಟಿದ್ದೇ 500 ವರ್ಷಗಳ ಹಿಂದೆ ಅನ್ನೋದು ನೆನಪಿದ್ದರೆ ಇತಿಹಾಸ ಸತ್ಯವಾಗಿ ಕಾಣುತ್ತೆ. ನಾವು ಧರ್ಮದ ಬಗ್ಗೆ ಮಾತನಾಡುವುದಲ್ಲ, ನಮ್ಮ ಪೂರ್ವಿಕರ ಶ್ರಮ ಬಲಿದಾನವಾಯಿತಲ್ಲ, ನಾಶ ಮಾಡಿದ್ರಲ್ಲ ಅನ್ನೋದೇ ಎಂದೂ ಆರದ ಕಿಡಿ. ರಾಮ ರಹೀಮ ಎಲ್ಲರೂ ಒಂದೇ, ಅವನೇ ಅಲ್ಲಾಹು, ಅವನೇ ಶಿವ, ಅವನೇ ಸೃಷ್ಟಿಕರ್ತ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ. ಜಯ ಭಾರತ. ವಂದೇ ಮಾತರಂ.